ಬರಲಿರುವ ಲೋಕಸಭೆ ಚುನಾವಣೆಗೆ ಭಾರತೀಯ ಜನತಾ ಪಕ್ಷದಿಂದ ನಾನು ಒಬ್ಬ ಪ್ರಬಲ ಆಕಾಂಕ್ಷಿ. ಭಾರತೀಯ ಜನತಾ ಪಕ್ಷದಂಥ ಹಿರಿಯರು ಮತ್ತು ಪರಿವಾರದ ಎಲ್ಲ ಹಿರಿಯರ ಒಂದು ಆಶೀರ್ವಾದದಿಂದ ಈ ಒಂದು ಸಮಾಜ ಸೇವೆಗೆ ನಾನು ಹೇಳಿದ್ದು. ಕಳೆದ ಸುಮಾರು ಇಪ್ಪತ್ತು ವರ್ಷದಿಂದ ಸಂಘ ಮತ್ತು ಪರಿವಾರದ ಜೊತೆಗೆ ಕೆಲಸ ಮಾಡ್ತಾ ಬಂದವನಂತ ನಾನು ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭೆ ಚುನಾವಣೆಗೆ ಖಂಡಿತವಾಗಿಯೂ ನನಗೆ ಈ ಬಾರಿ ಪಕ್ಷದಿಂದ ಟಿಕೆಟ್ ಸಿಗುವಂತಹ ಒಂದು ಭರವಸೆ ಇದೆ. ಅದಕ್ಕೆ ಹಿರಿಯರ ಆಶೀರ್ವಾದ, ಬೆಂಬಲ, ಮಾರ್ಗದರ್ಶನ ಇರೋದರಿಂದ ಶತಸಿದ್ಧವಾಗಿ ನಾನು ಟಿಕೆಟ್ ಪಡೆದು ಈ ಬಾರಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಆಗೇ ಆಗ್ತೀನಿ ಅಂತ ಒಂದು ಪ್ರಬಲವಾದ ಒಂದು ವಿಶ್ವಾಸ ನನ್ನಲ್ಲಿದೆ. ಆಧಾರದ ಪ್ರಶ್ನೆ ಕೇಳಿದಾಗ ಭಾರತೀಯ ಜನತಾ ಪಕ್ಷ ಆಗಲಿ ಪರಿವಾರ ಆಗಲಿ ಅಲ್ಲಿ ನಮ್ಮ ಕೊಡುಗೆ ಏನು ಅಂತ ನೋಡ್ತದೆ. ಶಾಲಾ ದಿನಗಳಿಂದ ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕ. ಕಾಲೇಜು ದಿನಗಳಲ್ಲಿ ಪಿ ಯು ಸಿ ಓದುತ್ತಿರುವ ಸಂದರ್ಭದಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷದ ಕಾರ್ಯಕರ್ತ. ನಂತರ ದಿನಗಳಲ್ಲಿ ನಾನು ವೈದ್ಯಕೀಯ ಸೇವೆಯನ್ನು ಶುರು ಮಾಡಿದಾಗ ಅಲ್ಲಿಂದ ಇಲ್ಲಿವರೆಗೂ ಸಂಘದ ಮತ್ತೊಂದು ಒಂದು ಆಯಾಮ ಅಂತ ಧರ್ಮ ಜಾಗರಣದ ಪ್ರಾಂತದ ಒಂದು ಪ್ರಮುಖನಾಗಿ ನಾನು ಸಮಾಜದಲ್ಲಿ ಆಗ್ತಿರುವಂತಹ ಧರ್ಮದ ಮೇಲೆ ಆಗ್ತಿರುವಂತಹ ಅವ್ಯಾಹತವಾದ ಸಮಸ್ಯೆಗಳಿಗೆ ನಾನು ಅದಕ್ಕೆ ಧ್ವನಿಯಾಗಿ ಸಮಾಜದಲ್ಲಿ ಕೆಲಸ ಮಾಡ್ತಾ ಬಂದಿದ್ದೇನೆ. ತದನಂತರ ಪಕ್ಷ ಕೊಟ್ಟಂತಹ ಜವಾಬ್ದಾರಿ ಕೂಡ ಆಯಾ ಸಮಯಕ್ಕೆ ತಕ್ಕಂತೆ ಆಯಾ ಕಾಲಘಟ್ಟದಲ್ಲಿ ನಾನು ಪಕ್ಷ ನನಗೆ ಯಾವ್ಯಾವ ಜವಾಬ್ದಾರಿ ಕೊಟ್ಟದೋ ಅದಕ್ಕೆ ನ್ಯಾಯವನ್ನು ಕೊಟ್ಟಂತಹ ಕೊಡುವಂಥ ಕೆಲಸ ಮಾಡಿದ್ದೇನೆ. ಸಮಾಜಮುಖಿಯಾಗಿ, ವೈದ್ಯನಾಗಿ, ಸಮಾಜ ಸೇವಕನಾಗಿ, ಧರ್ಮ ರಕ್ಷಕನಾಗಿ ಹಲವಾರು ಆಯಾಮಗಳಲ್ಲಿ ನಾನು ಕೆಲಸ ಮಾಡ್ತಾ ಬಂದ್ರಿಂದ ಇದೇ ನನಗೆ ಪಕ್ಷದ ಟಿಕೆಟ್ ಸಿಗುತ್ತೆ ಅಂತ ಇದೇ ಒಂದು ಆಧಾರ ಅಂತ ಹೇಳಕ್ಕೆ ಇಚ್ಛೆಪಡ್ತೇನೆ. ಹಾಲಿ ಸಂಸದರುಗೆ ಹಿರಿಯರು, ಗೌರವಾನ್ವಿತರು, ನಮ್ಮೆಲ್ಲರ ಮಾರ್ಗದರ್ಶಕರು ಕೂಡ. ಸನ್ಮಾನ್ಯ ಸಂಸದರು ಈಗಾಗಲೇ ನಮ್ಮನ್ನು ಆರು ಬಾರಿ ಪ್ರತಿನಿಧಿಸಿದ್ದಾರೆ. ಮೂರು ಬಾರಿ ಚಿಕ್ಕೋಡಿಯಿಂದ, ಮೂರು ಬಾರಿ ನಮ್ಮ ವಿಜಯಪುರ ಮತಕ್ಷೇತ್ರದಿಂದ ಹಲವಾರು ಆಯಾಮಗಳಲ್ಲಿ ತಮ್ಮದೇ ಆದ ಕೊಡುಗೆಗಳನ್ನು ನಮ್ಮ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಆದರೆ ರಾಜಕಾರಣ ಒಂದೇ ನಿಂತ ನೀರಾಗಬಾರ್ದು, ಹರಿಯುವ ನೀರಂತ ಆಗಬೇಕು ಅನ್ನೋದು ನಮ್ಮ ಒಂದು ಅಭಿಲಾಷೆ. ಮುಂಬರುವ ಪೀಳಿಗೆಗೆ ಅವರು ಮಾರ್ಗದರ್ಶಕರಾಗಿ ನಮ್ಮಂತಹ ಯುವಕರಿಗೆ ಈ ಕ್ಷೇತ್ರವನ್ನು ಕೊಟ್ಟದ್ದೇ ಆದರೆ ಮತ್ತಿಷ್ಟು ನಾವು ಹೆಚ್ಚಿನ ಒಂದು ಹುರುಪಿನಿಂದ, ಹುಮ್ಮಸ್ಸಿನಿಂದ, ಚೈತನ್ಯದಿಂದ ಕೆಲಸ ಮಾಡಬಹುದು. ವಿಜಯಪುರವನ್ನು ಯಾವ ವಿಜಯಪುರ ನಾವು ಬಂಗಾರದ ಬಿಜಾಪುರ ಅಂತ ಹೇಳ್ತಿದ್ವೋ, ನಿಜವಾಗಿಯೂ ಅದನ್ನು ನಿಜ ಅರ್ಥದಲ್ಲಿ ಬಂಗಾರದ ಬಿಜಾಪುರನಾಗಿ ನಾವು ಪರಿವರ್ತನೆ ಮಾಡುವಂತಹ ಶಕ್ತಿ ಇದೆ ಅಂತ ಹೇಳಕ್ಕೆ ಇಚ್ಛೆಪಡ್ತೇನೆ.
ಸಂಪರ್ಕ ಇಲ್ಲದೆ ರಾಜಕಾರಣ ಆಗೋದಿಲ್ಲ. ನಿತ್ಯವೂ ಸಂಪರ್ಕ ಇರಬೇಕು, ಹಿರಿಯರ ಆಶೀರ್ವಾದ ಬೇಕು, ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ರಾಜಕಾರಣ ಮಾಡಬೇಕಾಗ್ತದೆ. ಹೀಗಾಗಿ ಹಿರಿಯರ ಒಂದು ಬೆಂಬಲ, ಮಾರ್ಗದರ್ಶನ ಇರೋದ್ರಿಂದಲೇ ನಾನು ಖಚಿತವಾಗಿಯೂ ನನಗೆ ಭಾರತೀಯ ಜನತಾ ಪಕ್ಷದ ಟಿಕೆಟ್ ಸಿಗುತ್ತದಂತ ಒಂದು ಭರವಸೆ ಇದೆ. ಹೀಗಾಗಿ ಕ್ಷೇತ್ರಾದ್ಯಂತ ಕಾಲಿಗೆ ನಾನು ಚಕ್ರ ಕಟ್ಟಿಕೊಂಡು ಓಡಾಡ್ತಾ ಇದ್ದೇನೆ. ಸಮಾಜ ಸೇವೆ ಮುಖೇನ ಜನರಿಗೆ ತಲುಪ್ತಾ ಇದ್ದೇನೆ. ಖಂಡಿತವಾಗಿಯೂ ನಾನು ಈ ಬಾರಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಆಗೇ ಆಗ್ತೀನಿ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಕಳೆದ ಇಪ್ಪತ್ತು ವರ್ಷಕ್ಕಿಂತ ಹಿಂದೂ ಸಮಾಜ ಮೇಲೆ ಆಗ್ತಿರುವಂತಹ ಸಮಸ್ಯೆಗಳಿಗೆ ನಾನು ಧ್ವನಿಯಾಗಿ ನಿಂತಿದ್ದೇನೆ. ಬಂಜಾರ ಸಮಾಜ ಮತ್ತು ಅನ್ಯ ದಲಿತ ಸಮಾಜಗಳು ಪರಕೀಯ ಧರ್ಮಗಳಿಂದ ಆಗ್ತಿರುವಂಥ ಮತಾಂತರ ಸಮಸ್ಯೆಗಳ ಸರಿಯಾಗಿ ಉತ್ತರ ಕೊಡುವಂತಹ ಒಂದು ಶಕ್ತಿಯನ್ನು ತುಂಬಿದ್ದೇನೆ. ಸಾವಿರಾರು ಕುಟುಂಬಗಳನ್ನು ಮತ್ತೆ ಹಿಂದೂ ಧರ್ಮಕ್ಕೆ ತರುವಂತಹ ಒಂದು ಕಾರ್ಯವನ್ನು, ಪರಾವರ್ತನ ಕಾರ್ಯವನ್ನು ಹಿರಿಯರ ಒಂದು ಆಶೀರ್ವಾದ ಮುಖೇನ ಮಾಡಿದ್ದು ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ ಮತ್ತು ಸಾರ್ಥಕ ಜೀವನ ಅಂತ ಅನ್ನಿಸ್ತದೆ. ಹಲವಾರು ಸಂದರ್ಭಗಳು ಬಂದಾಗ, ನೈಸರ್ಗಿಕ ವಿಕೋಪಗಳು ಬಂದಾಗ ಅದಕ್ಕೆ ಮುಂಚೂಣಿಯಾಗಿ ನಿಂತು ಜನರ ಸಮಸ್ಯೆಗಳಿಗೆ ಧ್ವನಿಯಾಗಿದ್ದೇನೆ, ಅವರ ಸಮಸ್ಯೆಗೆ ಸ್ಪಂದಿಸಿದ್ದೇನೆ. ನೂರಾರು ಉಚಿತ ಶಿಬಿರಗಳನ್ನು, ಆರೋಗ್ಯ ಶಿಬಿರಗಳನ್ನು ಸಂಘಟಿಸಿ ಜನರಿಗೆ ಆರೋಗ್ಯ ರಕ್ಷಣೆಗೆ ನಾನು ಬದ್ಧನಾಗಿದ್ದೇನೆ. ಕೋವಿಡ್ ಸಂದರ್ಭದಲ್ಲಿ ತ್ರಾಹಿ ತ್ರಾಹಿ ಅಂತ ಜನರು ಒದ್ದಾಡೋದ ಸಂದರ್ಭದಲ್ಲಿ ನನ್ನ ಸ್ವಂತ ಆಸ್ಪತ್ರೆಯನ್ನು ನಾನು ಕ್ಲೋಸ್ ಮಾಡಿ ಸಂಘ ಪರಿವಾರದ ಏನು ಕೋವಿಡ್ ಆರೈಕೆ ಕೇಂದ್ರಗಳಿದ್ದವು ಅದಕ್ಕೆ ಜವಾಬ್ದಾರಿಯನ್ನು ತೆಗೆದುಕೊಂಡು ಜಿಲ್ಲೆಯಾದ್ಯಂತ ಮತ್ತು ನಮ್ಮ ಪಕ್ಕದ ಜಿಲ್ಲೆ ಅಂತ ಬಾಗಲಕೋಟೆಯಲ್ಲಿ ಕೂಡ ಹಿರಿಯರ ಒಂದು ಮಾರ್ಗದರ್ಶನ ಮೇರೆಗೆ ಕೋವಿಡ್ ಕೇಂದ್ರ ಕೂಡ ನಿಭಾಯಿಸಿದ್ದು ಅತ್ಯಂತ ಒಂದು ಸಾರ್ಥಕ ಒಂದು ಘಳಿಗೆ ಅಂತ ಹೇಳೋಕ್ಕೆ ಇಚ್ಛೆಪಡ್ತೇನೆ. ಹೀಗೆ ಹತ್ತು ಹಲವಾರು ಆಯಾಮಗಳಲ್ಲಿ ಸಮಾಜಕ್ಕೆ ನನ್ನ ಸಾಮರ್ಥ್ಯ, ಶಕ್ತಿ ಎಷ್ಟಿದೆಯೋ ಅದಕ್ಕೆ ತಕ್ಕಂತೆ ನಾನು ಸೇವೆ ಮಾಡ್ತಾ ಬಂದೇನೆ. ಅದೇ ನನಗೆ ಶ್ರೀರಕ್ಷೆ, ಅದೇ ನನ್ನ ಸೇವೆ ಸಮಾಜಕ್ಕೆ. ಆ ಸಮಾಜಕ್ಕೆ ನಾನು ಸ್ಪಂದಿಸೋದಕ್ಕೆ ಜನ ನನ್ನ ಜೊತೆ ನಿಲ್ತಾರೆ, ಆಶೀರ್ವದಿಸ್ತಾರೆ ಮತ್ತು ಅವರು ನನ್ನನ್ನು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಮುಂಬರುವ ದಿನಗಳಲ್ಲಿ ಅವರ ಸಂಸದನಾಗಿ ನೋಡಲು ಇಚ್ಛೆ ಪಡ್ತಾರೆ ಅಂತ ಹೇಳೋಕ್ಕೆ ಇಚ್ಛೆಪಡ್ತೇನೆ. ನಮ್ಮದೇ ಆದ ಒಂದು ತುಳಸಿ ಗಿರೀಶ ಫೌಂಡೇಶನ್ ಪ್ರತಿಷ್ಠಾನ ಅಂತ ಒಂದು ಎನ್ ಜಿ ಒ ಇದೆ. ಆ ಎನ್ ಜಿ ಒ ಮುಖೇನ ಎಲ್ಲ ಚಟುವಟಿಕೆಗಳನ್ನು ಮಾಡ್ತಾಯಿದ್ದೇವೆ. ಸಾವಿರಾರು ಸಂಖ್ಯೆಯಲ್ಲಿ ಈ ಫೌಂಡೇಶನ್ ಅಡಿಯಲ್ಲಿ ನನ್ನ ಸಹೃದಯಿ ಕಾರ್ಯಕರ್ತ ಮಿತ್ರರಿದ್ದಾರೆ, ಸಹೋದರಿದ್ದಾರೆ, ನನ್ನ ಬಳಗದವರಿದ್ದಾರೆ. ಅವರ ಮುಖೇನ ಜಿಲ್ಲೆಯಾದ್ಯಂತ ಸಂಘಟನೆ ಆಗ್ತಾಯಿದೆ. ಪಕ್ಷದ ಭಾರತೀಯ ಜನತಾ ಪಕ್ಷದ ದೇವದುರ್ಲಭ ಕಾರ್ಯಕರ್ತ ಬಂಧುಗಳು ಕೂಡ ನನಗೆ ಬೆನ್ನೆಲುಬಾಗಿ ಶಕ್ತಿಯನ್ನು ತುಂಬುತ್ತಾ ಅವರು ಕೂಡ ನನ್ನ ಪರವಾಗಿ ಜಿಲ್ಲೆಯಾದ್ಯಂತಹ ಸಂಘಟನಾತ್ಮಕ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಸಂಘಟನೆ ಕೆಲಸ ತುಂಬ ಜೋರಾಗಿ ಜಿಲ್ಲೆಯಲ್ಲಿ ನಡೀತಾ ಇದೆ. ತುಳಸಿಗಿರೀಶ ಫೌಂಡೇಶನ್ ಮತ್ತು ಪ್ರತಿಷ್ಠಾನ ಮುಖೇನ ಜಿಲ್ಲೆಯಾದ್ಯಂತ ಹಲವಾರು ಆರೋಗ್ಯ ಶಿಬಿರಗಳಿದ್ದಾವೆ, ನಡೀತಾ ಇದ್ದಾವೆ. ಜಿಲ್ಲೆಯಲ್ಲಿ ಅತ್ಯಂತ ಮಾಸಿವಾದಂತಹ ಬಣ್ಣ ಕಾಣದಿರುವಂತಹ ಬಸ್ ನಿಲ್ದಾಣಗಳನ್ನು ನಾವು ಮೊನ್ನೆ ಕನ್ನಡ ಸಂಭ್ರಮ, ಸುವರ್ಣ ಸಂಭ್ರಮ, ಕನ್ನ ಕರ್ನಾಟಕಕ್ಕೆ ಕನ್ನಡ ಕರ್ನಾಟಕ ಅಂತ ಏನು ಹೆಸರಾಯಿತು, ಆ ಹೆಸರನ್ನು ಇಟ್ಟ ಒಂದು ಸುವರ್ಣ ಸಂಭ್ರಮದ ನಿಮಿತ್ತವಾಗಿ ಮಾಸಿ ಹೋದಂತಹ ಬಣ್ಣ ಕಾಣದಿರುವಂತಹ ಬಸ್ ನಿಲ್ದಾಣಗಳಿಗೆ ನಮ್ಮ ಫೌಂಡೇಶನ್ ವತಿಯಿಂದ ಕನ್ನಡ ಧ್ವಜದ ಬಣ್ಣಗಳನ್ನು ಬಳಿದು ಆ ಸಂಭ್ರಮವನ್ನು ನಾವು ಸಂಭ್ರಮಿಸ್ತಾ ಇದ್ದೇವೆ. ಹಾಗೆಯೇ ಕೆಲವೊಂದು ಸರ್ಕಾರಿ ಶಾಲೆಗಳನ್ನು ಕೂಡ ನಾವು ಆರಿಸಿಕೊಂಡು ಸುಮಾರು ದಶಮಾನಗಳಿಂದ ಇಲ್ಲಿ ಬಣ್ಣಗಳಾಗಿಲ್ಲೋ, ಬಣ್ಣ ಹಚ್ಚಿಲ್ಲೋ ಅಂಥ ಶಾಲೆಯನ್ನು ತೆಗೆದುಕೊಂಡು ಬಣ್ಣ ಹಚ್ಚುವಂಥ ಕೆಲಸ ಕೂಡ ಮಾಡ್ತಾ ಇದ್ದೇವೆ. ತ ಫೌಂಡೇಶನ್ನ ಒಂದು ಆಶ್ರಯದಲ್ಲಿ ಶತಮಾನ ಕಂಡ ಸಂತ, ನಡೆದಾಡ ದೇವರು, ವಿಜಯಪುರದ ಭಾಗ್ಯ ವಿಧಾತ ಅಂತ ನಾವು ಸಿದ್ದೇಶ್ವರ ಶ್ರೀಗಳಿಗೆ ಹೇಳ್ತೇವೆ. ಮೊನ್ನೆ ದಿನ ಅವರ ಒಂದು ಪ್ರಥಮ ಒಂದು ಪುಣ್ಯಸ್ಮರಣೆಯ ಸಂದರ್ಭದಲ್ಲಿ ಶ್ರೀಗಳು ಈ ಮುಂಚೆ ನಾವೊಂದು ಕರುಣೆಯ ಗೋಡೆ ಅಂತ ಉದ್ಘಾಟನೆ ಮಾಡಿದ್ದೀವಿ, ಜನಕ್ಕೆ ಲೋಕಾರ್ಪಣೆ ಮಾಡಿದ್ದೀವಿ. ಕರುಣೆಯ ಗೋಡೆ ಅಂದರೆ ಯಾರಿಗೆ ಬೇಡವನ್ನೋ ವಸ್ತು ಆ ವಸ್ತು ಇಟ್ಟು ಹೋಗ್ಬೋದು, ಯಾರಿಗೆ ಬೇಕೋ ತೆಗೆದುಕೊಂಡು ಹೋಗ್ಬೋದು, ಅಲ್ಲಿ ಕೇಳೋರಿಲ್ಲ ಹೇಳೋರಿಲ್ಲ. ಮುಕ್ತವಾದ ಒಂದು ಕರುಣೆಯ ಗೋಡೆಯನ್ನು ನಾವು ಆರಂಭ ಮಾಡಿದಾಗ ಶ್ರೀಗಳು ಅದರ ಉದ್ಘಾಟನೆ ಬಂದಿದ್ದರು. ಅತ್ಯಂತ ಸಂತೋಷ ಆದರು. ಇಂತಹ ಒಂದು ಸೇವೆ ತಾವು ಮಾಡ್ತಾಯಿದ್ರಿ, ಈ ರೀತಿ ಯಾವ್ದು ಯಾವ ರೀತಿ ಜ್ಞಾನದಾಸೋಹ ಇದೆಯೋ, ಯಾವ ರೀತಿ ಅನ್ನದಾಸೋಹ ಇದೆಯೋ ಹಾಗೆ ಆರೋಗ್ಯ ದಾಸೋಹ ಆದರೆ ತುಂಬ ಸ ಸಂತೋಷ ವಿಷಯ ಅಂತ ಒಂದು ಮಾತನ್ನ ಹೇಳಿದರು. ಆ ಮಾತು ಯಾವತ್ತಲೂ ನಮ್ಮ ಹೃದಯದಲ್ಲಿ ಅದು ಚುಚ್ತಾ ಇತ್ತು. ಮೊನ್ನೆ ದಿನ ಅವರ ಪ್ರಥಮ ಪುಣ್ಯಸ್ಮರಣೆಯ ಸಂದರ್ಭದಲ್ಲಿ ಜಿಲ್ಲೆಯ ಜನರ ಆರೋಗ್ಯ ರಕ್ಷಣೆಗೋಸ್ಕರವಾಗಿ ನಾವು ಶ್ರೀ ಸಿದ್ಧ ಆರೋಗ್ಯ ದಾಸೋಹ ಕಾರ್ಯಕ್ರಮವನ್ನು ಕೂಡ ಪ್ರಾರಂಭ ಮಾಡಿದ್ದೇವೆ. ಅದಕ್ಕೋಸ್ಕರವೇ ಒಂದು ಆ್ಯಂಬುಲೆನ್ಸನ್ನು ಮೀಸಲಾಗಿಸಿದ್ದೇವೆ. ಆ ಒಂದು ಆ್ಯಂಬುಲೆನ್ಸಲ್ಲಿ ಒಬ್ಬರು ವೈದ್ಯರು, ಒಬ್ಬರು ನರ್ಸು, ಒಬ್ಬರು ಔಷಧಗಳನ್ನು ಕೊಡುವಂಥ ಒಬ್ಬ ವ್ಯಕ್ತಿ, ಒಟ್ಟು ಮೂರು ಜನ, ಡ್ರೈವರ್ ಸಮೇತ ನಾಲ್ಕು ಜನ ಆ ಒಂದು ಆ್ಯಂಬುಲೆನ್ಸಲ್ಲಿರ್ತಾರೆ. ಹಳ್ಳಿ ಹಳ್ಳಿಗಳಿಗೆ ಹೋಗ್ತಾರೆ, ಉಚಿತವಾಗಿ ಆರೋಗ್ಯವನ್ನು ತಪಾಸಣೆ ಮಾಡ್ತಾರೆ, ಅವಶ್ಯಕ ಔಷಧ ಕೂಡ ಉಚಿತವಾಗಿ ಕೊಡ್ತಾರೆ. ಹೆಚ್ಚಿನ ಏನಾದರೂ ಸಮಸ್ಯೆಗಳು ಅವರಲ್ಲಿ ಇದ್ದರೆ, ಗಂಭೀರ ಕಾಯಿಲೆಯಿಂದ ಅವರು ಬಳಲ್ತಾ ಇದ್ದರೆ ಅಂತಹ ರೋಗಿಗಳಿಗೆ ಸೂಕ್ತವಾದ ಆಸ್ಪತ್ರೆಗಳಿಗೆ ಕಳಿಸುವಂಥ ವ್ಯವಸ್ಥೆಯನ್ನು ಕೂಡ ಆ ಒಂದು ಶ್ರೀ ಸಿದ್ಧ ಆರೋಗ್ಯ ದಾಸೋಹದ ಒಂದು ತಂಡ ಮಾಡ್ತಾಯಿದೆ. ತುಳಸಿಗಿರೀಶ ಫೌಂಡೇಶನ್ ಸುಮಾರು ದಶಕಕ್ಕಿಂತ ಹೆಚ್ಚು ನಮ್ಮ ಜಿಲ್ಲೆಯಲ್ಲಿ ಜಿಲ್ಲೆಯ ಪ ಹಲವಾರು ಹಳ್ಳಿಗಳಿಗೆ ತನ್ನ ಸೇವೆಯನ್ನು ಮಾಡ್ತಾ ಬಂದಿದೆ. ಆ ತುಳಸಿಗಿರೀಶ ಫೌಂಡೇಶನ್ ಅಧ್ಯಕ್ಷನಾಗಿ ತುಂಬ ಸಂತೋಷ ಅನಿಸ್ತದೆ. ಮರಳಿ ಸಮಾಜಕ್ಕೆ ಒಂದೇನು ಸಿದ್ಧಾಂತ ಇದೆ, ಶರಣರು ಹಿರಿಯರು ಹೇಳ್ತಾರೋ ನಮ್ಮದು ಎಷ್ಟು ಇದೆಯೋ ಅದನ್ನು ಮರಳಿಗೆ ಸಮಾಜಕ್ಕೆ ಕೊಡಬೇಕು, ಸ್ವಂತಕ್ಕೆ ಎಷ್ಟು ಬೇಕೋ ಅಷ್ಟು ಉಳಿಸ್ಕೊಂಡು ಬಹಳಷ್ಟು ಭಾಗವನ್ನು ಸಮಾಜಕ್ಕೆ ನಾವು ಸಮರ್ಪಿಸಿದಾಗಲೇ ನಿಜವಾಗ್ಲೂ ಭಾರತ ಆದರಣೀಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಕನಸು ಕಾಣಿದಂತಹ ವಿಶ್ವಗುರು ಭಾರತ ಆಗುವಲ್ಲಿ ಅದು ಯಾವುದೇ ಸಂಶಯವಿಲ್ಲ. ಅತ್ಯಂತ ಬೇಗದ ವೇಗವಾಗಿ ಅತಿ ಬೇಗದಲ್ಲೇ ನಾವು ವಿಶ್ವಗುರು ಆಗ್ತೇವೆ. ಆ ನಿಟ್ಟಲ್ಲಿ ಎಲ್ಲರಲ್ಲ ವಿನಂತಿ ಮಾಡೋದು, ಬನ್ನಿ ಜೊತೆಗೂಡಿ ಆದರಣೀಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಕನಸಿಗೆ ನಾವು ಜೊತೆಯಾಗೋಣ, ಅವರಿಗೆ ಹೆಜ್ಜೆ ಜೊತೆಗೆ ಹೆಜ್ಜೆಗೆ ಹೆಜ್ಜೆ ನಾವು ಹಾಕೋಣ. ವಿಶ್ವ ಭಾರತ ಭಾರತ ಗುರು ವಿಶ್ವದಲ್ಲಿಯೇ ನಮ್ಮ ದೇಶ ಗುರುವಾಗಲಿ, ಜಗತ್ತನ್ನು ಮುನ್ನಡೆಸಲಿ. ಬನ್ನಿ ಬಾಂಧವರೇ, ತುಳಸಿ ಗಿರೀಶ ಫೌಂಡೇಶನ್ ನಿಮ್ಮ ಸೇವೆಗಾಗಿ ಸದಾ ಇದೆ. ನಿಮ್ಮ ಆಶೀರ್ವಾದ ಮುಖೇನ ಬರಲಿರುವ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಲು ನಾನು ಇಚ್ಛೆ ಪಡ್ತಿದ್ದೇನೆ. ಖಂಡಿತವಾಗಿಯೂ ನಿಮ್ಮ ಆಸೆ ಆಕಾಂಕ್ಷೆಗಳಿಗೆ, ವಿಜಯಪುರ ಜಿಲ್ಲೆಯಲ್ಲಿ ತಾವುಗಳು ಅನುಭವಿಸಿರುವಂಥ ಹಲವಾರು ಸಂಕಷ್ಟಗಳಿಗೆ ಅದಕ್ಕೆ ಉತ್ತರ ಕೊಡುವಂತಹ, ಸ್ಪಂದಿಸುವಂತಹ, ನಿಮ್ಮ ನೋವಿಗೆ ನೆರವಾಗುವಂತಹ ಮನೋಭಾವ ನನ್ನದಾಗಿದೆ. ನಿಮ್ಮ ಮನೆಯ ಮಗ ಡಾಕ್ಟರ್ ಬಾಬು ರಾಜೇಂದ್ರ ನಾಯಕ್.